ಹೋರಾಟ ಮಾಡುತ್ತಿರುವ ದೇವನಹಳ್ಳಿ ರೈತರಿಗೆ ಮತ್ತೆ ಕಾವೇರಿ ಆರತಿ ಸುದ್ದಿ ಎತ್ತಿರುವ ಉಸ್ತುವಾರಿ ಸಚಿವನಿಗೆ, ಮತ್ತೆ ಕಾವೇರಿ ಆರತಿ ವಿಚಾರವಾಗಿ ಸುದ್ದಿ ಎತ್ತಿರುವ ಉಸ್ತುವಾರಿ ಸಚಿವನಿಗೆ, ಉಪ ಮುಖ್ಯಮಂತ್ರಿಯಾದ DK ಶಿವಕುಮಾರ್ಗೆ, ದೇವನಹಳ್ಳಿ ಜಮೀನಿನ ವಿಚಾರವಾಗಿ ಸರ್ಕಾರ ಧೋರಣೆ ತಗೊಂಡಿರುವ ಅಧಿಕಾರಿಗಳಿಗೆ, ದೇವನಹಳ್ಳಿ ವಿಚಾರವಾಗಿ ಸರ್ಕಾರದ ವಿಚಾರಕ್ಕೆ ಅಯ್ಯಯ್ಯೋ, ರೈತರ ಹೋರಾಟಕ್ಕೆ, ದೇವನಹಳ್ಳಿ ರೈತರ ಹೋರಾಟಕ್ಕೆ, ರೈತರ ದೇವನಹಳ್ಳಿ ರೈತರ ಹೋರಾಟಕ್ಕೆ, ದೇವನಹಳ್ಳಿ ರೈತರ ಹೋರಾಟಕ್ಕೆ, ದೇವನಹಳ್ಳಿ ರೈತರ ಹೋರಾಟವನ್ನು ಬಂಧಿಸಲು ಹೊರಟಿರುವ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಕಾವೇರಿ ಆರತಿ ವಿಚಾರ ಧ್ವನಿ ಎತ್ತಿರುವ ಸರ್ಕಾರಕ್ಕೆ ಅಯ್ಯಯ್ಯೋ. ಉಸ್ತುವಾರಿ ಮಂತ್ರಿಗೆ, ಸ್ಥಳೀಯ ಶಾಸಕರುಗಳಿಗೆ, ಕಾವೇರಿ ಆರತಿ ವಿಚಾರವಾಗಿ ಧ್ವನಿ ಎತ್ತಿರುವ ಸರ್ಕಾರಕ್ಕೆ, ಕಾವೇರಿ ಆರತಿ ವಿಚಾರವಾಗಿ ಧ್ವನಿ ಎತ್ತಿರುವ ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ, ದೇವನಹಳ್ಳಿ ರೈತರನ್ನು ಬಂಧಿಸುವ ಸರ್ಕಾರಕ್ಕೆ, ದೇವನಹಳ್ಳಿ ರೈತರನ್ನು ಬಂಧಿಸಿರುವ ಸರ್ಕಾರಕ್ಕೆ,
ಬಂಧಿಸಿರುವ ಸರ್ಕಾರಕ್ಕೆ, ರೈತರನ್ನು ಬಂಧಿಸುವ ಸರ್ಕಾರಕ್ಕೆ, ರೈತರನ್ನು ಬಂಧಿಸುವ ರಾಜ್ಯ ಸರ್ಕಾರಕ್ಕೆ.
ಏನು ಚನ್ನರಾಯಪಟ್ಟಣ ಹೋಬಳಿ ದೇವನಹಳ್ಳಿ ಗ್ರಾಮದವರು ಎಷ್ಟು 1800 ದಿನದಿಂದಲೇ ಹೋರಾಟ ಮಾಡ್ತಾವ್ರೆ ತಮ್ಮ ಜಮೀನನ್ನು ಉಳಿಸ್ಕೊಳ್ಳೋಕ್ಕೆ. ಸರ್ಕಾರ ಆ ಜಮೀನನ್ನ ಅತಿಕ್ರಮವಾಗಿ ಪ್ರವೇಶ ಮಾಡಲು ಹೊರಟು, ಪ್ರವೇಶ ಅಂದರೆ ಆ ಸ್ವಾಧೀನ ಪಡಿಸ್ಕೊಳಕ್ಕೆ ಹೊರಟದೆ. ಆ ಸ್ವಾಧೀನ ಪಡಿಸ್ಕೊಳ್ಳೋದನ್ನ ವಿರೋಧಿಸಿ ನಿನ್ನೆ ಪ್ರತಿಭಟನೆ ಮಾಡಿದಾಗ ರೈತರನ್ನ ಬಂಧಿಸಿ ಮತ್ತೆ ಬಿಡುಗಡೆ ಮಾಡವ್ರೆ. ಆ ಉದ್ದೇಶಕ್ಕೋಸ್ಕರ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾವೆ. ಈ ವಿಚಾರವಾಗಿ ಸರ್ಕಾರ ಗಂಭೀರವಾಗಿ ಗಮನ ತಗೊಂಡು ರೈತರಿಗೆ ಏನು ಆ ಜಮೀನು, ಆ ಫಲವತ್ತಾದ ಭೂಮಿನ ಆ ಯಾವುದೇ ಕಾರಣಕ್ಕೂ ಅವರು ಸರ್ಕಾರಕ್ಕೆ ಸರ್ಕಾರದ ವಶಪಡಿಸ್ಕೊಳ್ದೇನೆ ರೈತರಿಗೆ ಬಿಟ್ಕೊಡ್ಬೇಕು ಅಂತ ನಾವು ಈ ಮುಖಾಂತರ ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ರೈತರು ಜಮೀನ ಸ್ವಾಧೀನ ಪಡಿಸ್ಕೋಬಾರ್ದು. ಆಮ್ಯಾಕೆ ಇನ್ನೊಂದು ವಿಚಾರ ಅಂದರೆ, ನಾಳೆ ನಿನ್ನೆ ನಡೆದಂಥ ಕಾವೇರಿ ಆರತಿ ವಿಚಾರವಾಗಿ ಮೀಟಿಂಗ್ ಕರೆದವ್ರೆ. ನಮ್ಮ ರೈತ ಸಂಘ ಸಂಘಟನೆಗಳು, ಅದೇ ವಿವಿಧ ಕನ್ನಡ ಪರ ಸಂಘಟನೆಗಳು ಯಾವುವೂ ಹೋಗಿಲ್ಲ. ಅವರೇ ತಮ್ಮ ಬಂದಿದ್ರು ರೈತರು ನನಗೆ ಮೀಟಿಂಗ್ ಮಾಡ್ಕೊಂಡವ್ರೆ. ಈ ವಿಚಾರವಾಗಿ ಏನು ಉಪಮುಖ್ಯಮಂತ್ರಿ ಆದ DK Shivakumar ಅವರೇ ಎಚ್ಚರಿಕೆ ಕೊಡ್ತಾವೆ, ಯಾವುದೇ ಕಾರಣಕ್ಕೆ ಕಾವೇರಿ ಆರತಿ ಮಾಡೋಕ್ಕೆ ಬಿಡುವುದಿಲ್ಲ. ನಮ್ಮ ಜೊತೆಲಿ ಏನು ಉಸ್ತುವಾರಿ ಮಿನಿಸ್ಟರ್ ಆದವರು ಯಾವುದೇ ಕಾರಣಕ್ಕೂ ಕಾವೇರಿ ಆರತಿ ಮಾಡಿಸೋದಿಲ್ಲ ಅನ್ನುವಂಗೆ ಇಲ್ಲೆಲ್ಲ ನಮ್ಮೆಲ್ಲರಿಗೂ ಎಚ್ಚರಿಕೆ ಕೊಟ್ಟು ಅಲ್ಲೋಗಿ ಮಾಡ್ತೀವಿ ಅಂತ ಮತ್ತೆ ಸುದ್ದಿ ಎತ್ತವ್ರೆ. ಅವ್ರಿಗೆ ಈ ಮೂಲಕ ಕಡೆಗೆ ಎಚ್ಚರಿಕೆ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕಾವೇರಿ ಆರತಿ ಆಗಲಿ, ಅಮ್ಯೂಸ್ಮೆಂಟ್ ಪಾರ್ಕೇ ಆಗಲಿ, ಯಾವುದು KRS ಕೆಳಗೆ ಏನೇ ಕಾರ್ಯಕ್ರಮ ಮಾಡಿದ್ರು ರೈತ ಸಂಘ, ವಿವಿಧ ಸಂಘಟನೆಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡುವುದಿಲ್ಲ. ಆಮ್ಯಾಕೆ ಇನ್ನೊಂದು ವಿಚಾರ ಏನಂದರೆ, ಸಾಧು ಕೋಕಿಲರವರು ಈ ವಿಚಾರವಾಗಿ ಸಪೋರ್ಟ್ ಕೊಡೋಕೆ ಅಲ್ಲಿ ನಿಂತವ್ರೆ. ಅವ್ರಿಗೆ ಎಚ್ಚರಿಕೆ, ಸಾಧು ಕೋಕಿಲರವ್ರೆ, ನೀವೇನಾರ ಆ ವಿಚಾರವಾಗಿ ಮಂಡ್ಯ ರೈತರ ವಿಚಾರವಾಗಿ ವಿರುದ್ಧವಾಗಿ ನೀವು ಸಪೋರ್ಟ್ ಮಾಡಿದ್ದೇ ಆದರೆ ನಿಮ್ಮ ಚಲನಚಿತ್ರಗಳು ಈ ಮಂಡ್ಯ ಜಿಲ್ಲಾದ್ಯಂತ ಎಲ್ಲೂ ತೆರೆ ಕಾಣಬಾರ್ದು, ಆ ರೀತಿ ಪ್ರೊಟೆಸ್ಟ್ ಮಾಡಬೇಕಾಗ್ತದೆ. ಎಚ್ಚರಿಕೆ ಸಾಧು ಕೋಕಿಲರವ್ರಿಗೆ. ಇಷ್ಟು ಹೇಳ್ತಿ.
ಹೋರಾಟ ಹೆಂಗಿರುತ್ತೆ ಮುಂದೆ?
ನಮ್ಮ ಹೋರಾಟ ಏನಾರ ಕಾವೇರಿ ಆರತಿ ವಿಚಾರವೇ ಆಗಲಿ, ದೇವನಹಳ್ಳಿ ವಿಚಾರವೇ ಆಗಲಿ, ಸರ್ಕಾರ ಗಮನ ತಗೊಂಡು ಆ ರೈತರ ಜಮೀನ ರೈತರಿಗೆ ಬಿಡದೇ ಹೋದರೆ ಎಲ್ಲ ರಾಜ್ಯ ಏನು ರಾಜ್ಯಾದ್ಯಂತ ಎಲ್ಲ ಕೇಂದ್ರಗಳು ಹೋರಾಟ ಮಾಡೋಕ್ಕೆ ಸ್ವತಃ ಸಿದ್ಧವಾಗಿವೆ.